Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿಲ್ಲಿ ದೊಡ್ಡದೊಂದು ಮಣೆ ಇಟ್ಕೊಂಡು ಮಣೆ ಮೇಲೆ ಒಂದು ಚಿಕ್ಕ ಮಣೆಯನ್ನು ಇಟ್ಕೊಂಡು ಇಲ್ಲಿ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟದಳ ಪದ್ಮ ರಂಗೋಲಿ ಹಾಗೆ ಶಂಖ ಮತ್ತು ಚಕ್ರವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬರೀ ಅಷ್ಟದಳ ರಂಗೋಲಿಯನ್ನು ಹಾಕ್ಬೋದು, ಅಥವಾ ನಿಮಗೆ ಯಾವ ರೀತಿ ರಂಗೋಲಿ ಬರುತ್ತೆ ಆ ರಂಗೋಲಿಯನ್ನು ಇಲ್ಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಸೇರಿಸಿ ನೀವು ಟೇಬಲ್ ಮೇಲೆ ಈ ರೀತಿ ಮಣೆಯನ್ನು ಇಡ್ಬೋದು, ಅಥವಾ ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿ ಈ ರೀತಿ ಮಣೆಯನ್ನು ಜೋಡಿಸ್ಬಿಟ್ಟು ರಂಗೋಲಿಯನ್ನು ಹಾಕಿ ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಸೀರೆಯನ್ನು ಹರಡ್ಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ಕಡೆಯಿಂದ ನಾನಿಲ್ಲಿ ಸೀರೆಯನ್ನು ಪ್ರಿಲ್ಸ್ ಮಾಡ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ, ಹಾಗೆ ಬ್ಲೌಸ್ ಪೀಸನ್ನು ಉಳಿಸ್ಕೊಂಡು ನೆರಿಗೆಗಳನ್ನ ಮಾಡ್ತಾ ಇದ್ದೀನಿ. ಒಂದು 2.5-3 ಇಂಚು ಅಗಲ ಆಗುವಷ್ಟು ಪ್ಲೀಟ್ಸನ್ನು ಮಾಡ್ತಾ ಮಾಡ್ತಾ ಬನ್ನಿ. ಸ್ವಲ್ಪ ಪ್ಲೀಟ್ಸನ್ನು ಮಾಡಿ ಕ್ಲಿಪ್ಗಳನ್ನ ಸೇರಿಸ್ಕೊಂಡು ನಂತರ ಪ್ಲೀಟ್ಸನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ಎಲ್ಲ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಒಂದೇ ಕ್ಲಿಪ್ ಒಳಗಡೆ ಸೇರಿಸ್ಬೋದು, ಅಥವಾ ಕ್ಲಿಪ್ಪಲ್ಲಿ ಹಿಡಿಸ್ಲಿಲ್ಲ ಅಂದರೆ ಎರಡು ಕ್ಲಿಪ್ಪನ್ನು ನೀವಿಲ್ಲಿ ಯೂಸ್ ಮಾಡ್ಕೋಬೋದು, ಅಥವಾ ನೀವು ಇಲ್ಲಿ ಬಟ್ಟೆ ಪಿನ್ನನ್ನಾದರೂ ಸೇರಿಸ್ಕೋಬೋದು. ಎರಡು ಬಾರ್ಡರ್ಗಳಲ್ಲೂ ಸಹ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಹಾಕೊಂಡ ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ನೀವು ಕ್ಲಿಪ್ಪನ್ನು ಸೇರಿಸ್ಕೊಂಡು ನಂತರ ಏನು ನೆರಿಗೆ ಮಾಡಿಟ್ಕೊಂಡಿದ್ದೀರಾ ಆ ನೆರಿಗೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಬಿಡಿ. ನಂತರ ನಾವಿಲ್ಲಿ ಸೆರಗನ್ನು ಪ್ಲೀಟ್ಸ್ ಮಾಡಬೇಕಾಗತ್ತೆ. ನಾವು ನಾರ್ಮಲಾಗಿ ಉಟ್ಕೊಂಡಾಗ ಎಷ್ಟು ಸೆರಗಿಗೆ ಬಿಡ್ತೀವಿ ಅಷ್ಟು ಭಾಗನ ಸೆರಗಿಗೆ ಬಿಟ್ಟರೆ ಸಾಕಾಗತ್ತೆ. ನಾನಿಲ್ಲಿ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ತಾ ಇದ್ದೀನಿ. ನಾವು ನಾರ್ಮಲಾಗಿ ಸೆರಗು ಹಾಕ್ಕೊಳ್ತೀವಲ್ಲ ಆ ರೀತಿಯಲ್ಲಾದರೂ ಪ್ಲೀಟ್ಸ್ ಮಾಡ್ಬೋದು, ಅಥವಾ ಈ ರೀತಿಯಲ್ಲಾದರೂ ಪ್ಲೀಟ್ಸನ್ನು ಮಾಡ್ಕೋಬಹುದು. ನಾನಿಲ್ಲಿ 3ರಿಂದ 4 ಪ್ಲೀಟ್ಸನ್ನು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೆರಗಿನ ತುದಿಗೆ ಒಂದು ಕ್ಲಿಪ್ಪನ್ನು ಹಾಕಿ ನಂತರ ಸ್ವಲ್ಪ ದೂರಕ್ಕೆ ನೆರಿಗೆಗಳನ್ನ ಜೋಡಿಸ್ತಾ ಜೋಡಿಸ್ತಾ ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀವು ಪ್ಲೀಟ್ಸನ್ನು ಮಾಡಿಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಸೆರಗನ್ನು ಒಂದು ಮಾರ ಆಗುವಷ್ಟು ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ಇಲ್ಲಿ 4ರಿಂದ 5 ಮೊಳ ಆಗುವಷ್ಟು ಸೀರೆಯನ್ನು ನಾವು ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಇಷ್ಟು ಭಾಗ ಸೆರಗನ್ನು ಪ್ಲೀಟ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಸೀರೆಯನ್ನು ಪ್ಲೀಟ್ಸ್ ಮಾಡಿದಾಗಿದೆ. ದೇವಿಗೆ ಹೇಗೆ ಉಡ್ಸೋದು ಅಂತ ನೋಡೋಣ. ನಾನು ಮಣೆ ಮೇಲೆ ಅಕ್ಕಿ ತುಂಬಿರುವಂಥ ಒಂದು ತಟ್ಟೆಯನ್ನು ಇಟ್ಕೊಂಡು ತಟ್ಟೆ ಮೇಲೆ ಓಮನ್ನು ಬರಿತಾ ಇದ್ದೀನಿ. ನೀವಿಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನಾದರೂ ಹಾಕ್ಬೋದು, ಅಥವಾ ಈ ರೀತಿ ಓಂ ಬರೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ನೀವು ದೇವಿಗೆ ಸೀರೆ ಉಡಿಸೋದಕ್ಕಿಂತ ಮುಂಚೆ ದೀಪವನ್ನು ಹಚ್ಚಿಟ್ಕೊಂಡು ಮಂಟಪಕ್ಕೆ ಪೂಜೆ ಮಾಡಿ ನಂತರ ಕಳಶದ ಬಿಂದಿಗೆಯನ್ನು ಇಟ್ಟು ಕಳಶದ ಬಿಂದಿಗೆಗೆ ನಾನಿಲ್ಲಿ ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಹೊಸದಾಗಿ ಸೀರೆ ಉಡಿಸುವಂಥವ್ರು ನಿಮ್ಮ ಪದ್ಧತಿಯ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ತುಂಬಿಸಿ ನಂತರ ನೀವು ಸೀರೆಯನ್ನು ಉಡಿಸಿ, ಏಕೆಂದರೆ ಅದು ಸ್ವಲ್ಪ ಅಲುಗಾಡುತ್ತೆ, ಅದಕ್ಕೋಸ್ಕರ.
ಇಲ್ಲ ನನಗೆ ಅಭ್ಯಾಸ ಇದೆ ಅನ್ನೋರು ಬಿಂದಿಗೆ ಖಾಲಿ ಬಿಂದಿಗೆಯನ್ನು ಇಟ್ಟು ಮೊದಲು ಸೀರೆಯನ್ನು ಉಡಿಸಿ ನಂತರ ನೀವು ನೀರು ಅಥವಾ ಅಕ್ಕಿಯನ್ನು ತುಂಬಿಸ್ಬೋದು. ಈ ರೀತಿ ಕಳಶದ ಹಿಂಭಾಗದಿಂದ ಕಡ್ಡಿಯ ಕೆಳಭಾಗದಿಂದ ಸೀರೆಯನ್ನು ನಾವೇನು ಪ್ಲೀಟ್ಸ್ ಮಾಡಿದ್ವಿ ಆ ಪ್ಲೀಟ್ಸನ್ನು ಮುಂಭಾಗಕ್ಕೆ ತಗೊಬಂದು ಸಮವಾಗಿ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಸೀರೆಯನ್ನು ಮಂಟಪ ನಾವೇನು ಇಟ್ಟಿದ್ದೀವಿ ಅದ್ರ ಮೇಲೆ ನೀಟಾಗಿ ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಬೇಕು ಅಂದರೆ ಸೆರಗಿನ ಪ್ಲೀಟ್ಸಲ್ಲಿ ಒಂದು ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಅಲ್ಲಿ ನೀವು ಸೀರೆಯನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡು ಪ್ಲೀಟ್ಸನ್ನು ಸಮವಾಗಿ ಜೋಡಿಸ್ಬಿಟ್ಟು ಇನ್ನೊಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ಎರಡೂ ಸೈಡಿನ ಪ್ಲೀಟ್ಸನ್ನು ಸಮವಾಗಿ ಜೋಡಿಸ್ಕೊಂಡು ಇನ್ನೊಂದು ಕ್ಲಿಪ್ಪನ್ನು ಸೇರಿಸ್ಕೊಂಡು ಸೀರೆಯನ್ನು ಮೊದಲಿಗೆ ನೀವು ಸರಿ ಮಾಡಿಕೊಂಡು ನಂತರ ಒಂದು ಭಾಗದ ಪ್ಲೀಟ್ಸನ್ನು ಜೋಡಿಸ್ಬಿಟ್ಟು ಒಂದು ಬಟ್ಟೆಯ ಪಿನ್ನನ್ನು ಸೇರಿಸ್ಕೊಳ್ಳಿ. ನೆರಿಗೆ ಅನ್ನೋದು ಜಾರಬಾರ್ದು, ಆ ರೀತಿ ಒಂದು ಪಿನ್ನನ್ನು ಹಾಕಿ ನೀವು ಸೆಕ್ಯೂರ್ ಮಾಡ್ಕೊಳ್ಳಿ. ಇದೇ ರೀತಿ ಎರಡೂ ಸೈಡಿನ ಪ್ಲೀಟ್ಸಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಪಿನ್ನನ್ನು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡಿದಾಗ ದೇವಿಗೆ ನೀವು ಸೀರೆಯನ್ನು ಉಡಿಸಿದಾಗ ನೆರಿಗೆ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ, ಯಾವುದು ಜಾರಲ್ಲ, ಹಾಗೆ ಉದ್ದ ಗಿಡ್ಡ ಆಗಲ್ಲ. 90% ನಿಮಗೆ ಈಕ್ವಲ್ ಆಗಿ ನೆರಿಗೆಗಳು ಬರುತ್ತೆ. ಎಲ್ಲೋ ಒಂದು 10% ವೇರಿಯೇಷನ್ ಆಗ್ಬೋದು, ಬಟ್ ಅಲಂಕಾರ ಮಾಡಿದಾಗ ಅದು ಕವರ್ ಆಗುತ್ತೆ. ನೋಡಿ, ಈ ರೀತಿ ಎರಡೂ ಸೈಡು ಪಿನ್ನನ್ನು ಸೇರಿಸ್ಕೊಂಡ ನಂತರ ಬಿಂದಿಗೆಯ ತಳಭಾಗ ಅಂದರೆ ಕೆಳಭಾಗ ಏನು ಬರುತ್ತೆ ಅಲ್ಲಿಗೆ ಒಂದು ನೂಲು ಅಥವಾ ದಾರದಿಂದ ನಾವಲ್ಲಿ ಒಂದು ಶೇಪ್ ಬರೋ ರೀತಿಯಲ್ಲಿ ಸೊಂಟಕ್ಕೆ ಒಂದು ದಾರವನ್ನು ಕಟ್ಕೋಬೇಕಾಗುತ್ತೆ. ನೀಟಾಗಿ ಒಂದು ಶೇಪು ಬರೋ ರೀತಿಯಲ್ಲಿ ಒಂದು ದಾರನ ಕಟ್ಕೊಳ್ಳಿ. ನಂತರ ಎಕ್ಸ್ಟ್ರಾ ಇರುವಂಥ ದಾರನ ಆ ಬಿಂದಿಗೆ ಸೀರೆ ಭಾಗದ ಒಳಭಾಗದಲ್ಲಿ ಸೇರಿಸ್ಬಿಡಿ. ಈ ರೀತಿ ಸೇರಿಸ್ಬಿಟ್ಟು ನಂತರ ಕ್ಲಿಪ್ಗಳನ್ನ ರಿಮೂವ್ ಮಾಡ್ಕೊಳ್ಳಿ. ಕ್ಲಿಪ್ಪನ್ನು ರಿಮೂವ್ ಮಾಡ್ಕೊಂಡ ನಂತರ ನಾವು ಮಧ್ಯಭಾಗದಲ್ಲಿರುವಂಥ ಎರಡೂ ಸೈಡಿನ ಒಂದೊಂದು ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ಪಿನ್ನನ್ನು ಸೇರಿಸ್ಕೋಬೋದು. ಕೆಳಭಾಗ ಮತ್ತು ಮೇಲ್ಭಾಗದಲ್ಲೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಮೊದಲಿಗೆ ಮೇಲ್ಭಾಗದಲ್ಲಿ ಎರಡೂ ಭಾಗದ ಒಂದೊಂದು ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ಪಿನ್ನನ್ನು ಸೇರಿಸ್ಕೊಂಡು ನಂತರ ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆಪೋಸಿಟ್ ಡೈರೆಕ್ಷನ್ಗೆ ಅಂದರೆ ವಿರುದ್ಧ ದಿಕ್ಕಿಗೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ತಾ ಬನ್ನಿ. ನಿಧಾನಕ್ಕೆ ಒಂದೊಂದೇ ನೆರಿಗೆಗಳನ್ನ ಜೋಡಿಸ್ತಾ ಬನ್ನಿ. ಒಂದರ ಪಕ್ಕ ಒಂದು ನೆರಿಗೆ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಒಂದು ಭಾಗದ ನೆರಿಗೆಯನ್ನು ನೀಟಾಗಿ ಜೋಡಿಸ್ಕೊಂಡ ನಂತರ ಇನ್ನೊಂದು ಭಾಗದ ನೆರಿಗೆಗಳನ್ನು ಸಹ ನೀವು ಇದೇ ರೀತಿಯಾಗಿ ಜೋಡಿಸ್ಕೋಬೇಕಾಗುತ್ತೆ. ನೆರಿಗೆಗಳನ್ನ ನೀವು ನಿವಳಿಸ್ಕೊಂಡು ನಿವಳಿಸ್ಕೊಂಡು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ನೀವು ಕೆಳಭಾಗದಲ್ಲಿ ಮಣೆ ಏನು ಇಟ್ಕೊಂಡಿದ್ದೀರಾ ಹೈಟ್ ನೋಡಿಕೊಂಡು ನೀವು ಮಣೆಯನ್ನು ಇಟ್ಕೋಬಹುದು. ನಾನಿಲ್ಲಿ ಎರಡು ಮಣೆಯನ್ನು ಇಟ್ಕೊಂಡಿದ್ದೀನಿ. ನೀವು ಒಂದೇ ಮಣೆಯನ್ನು ಇಟ್ಕೊಂಡು ಅದ್ರ ಮೇಲೂ ಸಹ ಇದೇ ರೀತಿಯಲ್ಲಿ ಅಲಂಕಾರನ ಮಾಡಬಹುದು. ಆಲ್ರೆಡಿ ಆ ರೀತಿಯ ವಿಡಿಯೋವನ್ನು ಸಹ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಆ ವಿಡಿಯೋನೂ ಸಹ ನೋಡಿ. ಎರಡೂ ಸೈಡಿನ ನೆರಿಗೆಗಳನ್ನ ಜೋಡಿಸಿದ ನಂತರ ಮಧ್ಯಭಾಗದ ಒಂದೊಂದು ನೆರಿಗೆಯನ್ನು ಹಿಡಿದು ಅದನ್ನ ನೀಟಾಗಿ ಈ ರೀತಿ ಜೋಡಿಸ್ಬಿಟ್ಟು ಕೆಳಭಾಗದಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬಹುದು. ನಾನಿಲ್ಲಿ ಗುಂಡ್ಪಿನ್ನನ್ನು ಸೇರಿಸ್ಬಿಟ್ಟು ಈ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕಳಶದ ಕಂಠಭಾಗದಲ್ಲಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಈಗ ನಾನು ಸೆರಗನ್ನು ಹಾಕ್ತಾ ಇದ್ದೀನಿ. ಈಗ ಸೆರಗನ್ನು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ರೀತಿಯಲ್ಲಾದರೂ ಹಾಕ್ಬೋದು, ಅಥವಾ ತುಪ್ಪಟ ಹಾಕ್ತೀವಲ್ಲ ಆ ರೀತಿಯಲ್ಲಾದರೂ ಹಾಕ್ಬೋದು. ನಾನಿಲ್ಲಿ ಹಿಂಭಾಗದಿಂದ ಕಡ್ಡಿಯ ಮೇಲ್ಗಡೆ ಸೆರಗನ್ನು ತೊಗೊಬಂದು ಇನ್ನೊಂದು ಕಡ್ಡಿಯ ಮೇಲ್ಗಡೆ ಹಾಕಿ ಸೆರಗಿಗೆ ಹಾಕಿರುವಂಥ ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ಒಂದು ಅರ್ಧ ಅರ್ಧ ಇಂಚು ಅಗಲ ಆಗುವಷ್ಟು ನೆರಿಗೆಗಳನ್ನ ನಾನಲ್ಲಿ ಕಡ್ಡಿಯ ಮೇಲ್ಭಾಗದಲ್ಲಿ ಅಥವಾ ದೇವಿಯ ಭುಜದ ಮೇಲ್ಗಡೆ ನೆರಿಗೆಗಳನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ನಂತರ ಈ ರೀತಿ ವಿ ಶೇಪಲ್ಲಿ ಹಾಕ್ಕೊಂಡಿದ್ದೀನಿ. ಬಿಂದಿಗೆಯ ಕಂಠಭಾಗ ಅಥವಾ ಕಳಶದ ಬಿಂದಿಗೆಯ ಕಂಠಭಾಗಕ್ಕೆ ಅಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನನ್ನು ನೀವಲ್ಲಿ ಸೇರಿಸ್ಬಿಟ್ಟು ಅಲ್ಲಿ ಸೆಕ್ಯೂರ್ ಮಾಡ್ಕೋಬೋದು. ಕಳಶದ ಬಿಂದಿಗೆ ಅನ್ನೋದು ಕಾಣಿಸ್ಬಾರ್ದು, ಆ ರೀತಿಯಲ್ಲಿ ನೀವು ಸೆಕ್ಯೂರ್ ಮಾಡ್ಕೊಳ್ಳಿ. ನಂತರ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಅಲ್ಲಿ ಒಂದು ಶೇಪ್ ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ಒಳಭಾಗಕ್ಕೆ ಸೇರಿಸ್ಬಿಟ್ಟು ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಮಾಡಿಕೊಂಡು ಒಂದು ದಾರದಿಂದ ನಾವು ಆಲ್ರೆಡಿ ಸೊಂಟಕ್ಕೆ ಒಂದು ದಾರ ಕಟ್ಟಿದ್ದೀವಲ್ಲ ಅದೇ ಜಾಗಕ್ಕೆ ಬರೋ ರೀತಿಯಲ್ಲಿ ಸೆರಗನ್ನು ಸೇರಿಸ್ಬಿಟ್ಟು ನಾವು ಒಂದು ದಾರವನ್ನು ಕಟ್ಟಿ ಒಂದು ಶೇಪನ್ನು ಕೊಟ್ಕೋಬೇಕಾಗುತ್ತೆ. ನಂತರ ಸೆರಗಿನ ಪಾರ್ಟ್ ಏನಾದರೂ ಎತ್ಕೊಂಡಿದೆ ಅನಿಸಿದ್ರೆ ಗುಂಡ್ಪಿನಿಂದ ನೀವಲ್ಲಿ ಸೆಕ್ಯೂರ್ ಮಾಡಿಕೊಂಡು ಒಂದು ಶೇಪನ್ನು ಕೊಟ್ಕೊಂಡು ದೇವಿಯ ಭುಜದ ಮೇಲೆ ಸೆರಗಿನ ಭಾಗ ಅನ್ನೋದು ನೀಟಾಗಿ ಕೂತಿದೆಯಾ ಅಂತ ನೋಡ್ಕೊಳ್ಳಿ. ನಂತರ ದೇವಿಯ ಸೊಂಟಕ್ಕೆ ಲೇಸು ಅಥವಾ ಡಾಬನ್ನು ಸೇರಿಸ್ಬಿಟ್ಟು ಒಂದು ಶೇಪನ್ನು ಕೊಟ್ಕೊಂಡು ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ. ಸೀರೆಯನ್ನು ಪ್ಲೀಟ್ಸ್ ಮಾಡಿ ಇಟ್ಕೊಂಡ್ರೆ ನೀವು ದೇವಿಗೆ ಅಲಂಕಾರ ಮಾಡೋದು ತುಂಬ ಈಸಿ ಅಂತಲೇ ಹೇಳ್ಬೋದು, ಬೇಗನೆ ಮಾಡಬಹುದು. ದೇವಿಗೆ ಒಡವೆಗಳನ್ನೆಲ್ಲ ಹಾಕಿದ ನಂತರ ಬಿಂದಿಗೆಗೆ ಅಂದರೆ ಕಳಶದ ಬಿಂದಿಗೆಗೆ ಮತ್ತೆ ನಾವು ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಮತ್ತೆ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬರೀ ಗಂಧ, ಅರಿಶಿನ, ಕುಂಕುಮ ಹಚ್ಚೋದನ್ನು ತೋರಿಸಿದ್ದೀನಿ, ಪೂಜೆ ಮಾಡೋದನ್ನು ತೋರಿಸಿಲ್ಲ. ನಂತರ ಕಳಶದ ಬಿಂದಿಗೆಗೆ ಶುದ್ಧವಾದ ನೀರನ್ನು ಸೇರಿಸಿ ನಿಮ್ಮ ಪದ್ಧತಿಯ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ಸೇರಿಸ್ಬೋದು. ನಾನಿಲ್ಲಿ ನೀರನ್ನು ಸೇರಿಸಿದ್ದೀನಿ. ನಂತರ ಅಕ್ಷತೆ, ಅರಿಶಿನ, ಕುಂಕುಮ, ಹೂವು, ಗಂಧ ಹಾಗೆ ತಾಂಬೂಲವನ್ನು ಕೊಟ್ಟು ದೇವಿಯನ್ನು ಆಹ್ವಾನ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನಲ್ಲಿ ಕಳಶದ ಬಿಂದಿಗೆಗೆ ಅಡಿಕೆ ಮತ್ತು ಕಾಯಿನನ್ನು ಹಾಕಿ 5 ವೀಳ್ಯದೆಲೆಯನ್ನು ಬಲಭಾಗಕ್ಕೆ 2 ವೀಳ್ಯದೆಲೆ, ಎಡಭಾಗಕ್ಕೆ 2 ವೀಳ್ಯದೆಲೆ, ಹಿಂಭಾಗಕ್ಕೆ 1 ವೀಳ್ಯದೆಲೆ ಬರೋ ರೀತಿಯಲ್ಲಿ ವೀಳ್ಯದೆಲೆಯನ್ನು ಇಡಬೇಕು. ಮಾವಿನೆಲೆ ಇಡೋವಂಥವ್ರು ಇಲ್ಲಿ ಮಾವಿನೆಲೆ ಇಡಿ, ನನಗೆ ಮಾವಿನೆಲೆ ಸಿಕ್ಕಿಲ್ಲ, ಅದಕ್ಕೆ ಬರೀ ವೀಳ್ಯದೆಲೆಯನ್ನು ಇಟ್ಟಿದ್ದೀನಿ. ತೆಂಗಿನಕಾಯಿಯನ್ನು ತೊಳೆದು ಅದಕ್ಕೂ ಸಹ ಗಂಧ, ಅರಿಶಿನ, ಕುಂಕುಮ ಹಚ್ಚಿ ತೆಂಗಿನಕಾಯಿ ಇಟ್ಟು ನಂತರ ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ನೀವಿಲ್ಲಿ ದೇವಿಗೆ ಕೈಗಳನ್ನು ಸಹ ಫಿಕ್ಸ್ ಮಾಡ್ಕೋಬಹುದು. ವೀಳ್ಯದೆಲೆ ಇಡೋದಕ್ಕಿಂತ ಮುಂಚೆನೇ ನೀವಿಲ್ಲಿ ಗಂಗಾ ಪೂಜೆಯನ್ನು ಮಾಡ್ಕೋಬಹುದು. ಅಥವಾ ಈಗ ನೀವು ಕೈಯನ್ನು ಈ ರೀತಿ ಇಟ್ಟು ಗಂಗಾ ಪೂಜೆಯನ್ನು ಸಹ ಮಾಡ್ಕೋಬಹುದು. ನಂತರ ದೇವಿಗೆ ಗೆಜ್ಜುವಸ್ತ್ರ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ನಿಮ್ಮ ಪದ್ಧತಿಯ ಪ್ರಕಾರ ನೀವು ದೇವರನ್ನು ಹೇಗೆ ಆರಾಧಿಸ್ತೀರಾ ಆ ರೀತಿಯಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಆರಾಧನೆ ಮಾಡಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡಬಹುದು ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನೀವು ಈ ಅಲಂಕಾರನ ವರಮಹಾಲಕ್ಷ್ಮಿ, ಮಂಗಳಗೌರಿ, ಸ್ವರ್ಣಗೌರಿ, ಕಳಶ ಯಾವ ದೇವಿಗೆ ಕಳಶವನ್ನು ಇಡ್ತೀರಾ ಆ ದೇವಿಗೆ ಈ ರೀತಿ ಸೀರೆ ಅಲಂಕಾರನ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video.